ವಿಜಯಪುರದಲ್ಲಿ ವೀರು ಎಂಬ ಯುವಕನಿಗೆ ಮೋದಿಕೇರ್ ಬಿಸಿನೆಸ್ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ಅವನು ಪ್ರಾಡಕ್ಟ್ಸ್ಗಳ ಬಗ್ಗೆ ಚೆನ್ನಾಗಿ ತಿಳಿದಿದ್ದ, ಕಂಪನಿ ಪ್ಲಾನ್ ಅರ್ಥ ಮಾಡಿಕೊಂಡಿದ್ದ. ಆದರೆ ಒಂದು ಸಮಸ್ಯೆ, ಮಾತನಾಡಲು ಹೆದರುತ್ತಿದ್ದ. ಜನರಿಗೆ ಬಿಸಿನೆಸ್ ಹೇಳೋ ಸಮಯ ಬಂದಾಗ ನಾಲಿಗೆ ತಿರುಗುತ್ತಿರಲಿಲ್ಲ. ಒಮ್ಮೆ ಅವನು ತನ್ನ ಅಪ್ಲೈನ್ ಗುರು ರಾಘವ್ ಶೆಟ್ಟಿ ಅವರನ್ನು ಕೇಳಿದ, ಸರ್, ನನಗೆ ಪ್ರಾಡಕ್ಟ್ಸ್ ಗೊತ್ತು, ಪ್ಲಾನ್ ಗೊತ್ತು, ಆದರೆ ಜನರ ಮುಂದೆ ಮಾತನಾಡೋದಕ್ಕೆ ನಡುಗುತ್ತೇನೆ. ಅದಕ್ಕಾಗಿ ಯಾರೂ ಸೇರೋದಿಲ್ಲ. ರಾಘವ್ ಶೆಟ್ಟಿ ನಗೆ ಮುಖದಿಂದ ಹೇಳಿದರು, ವೀರು, ಮೋದಿಕೇರ್ನಲ್ಲಿ ಯಶಸ್ಸು ತಿಳುವಳಿಕೆಯಿಂದ ಮಾತ್ರ ಬರೋದಿಲ್ಲ. ನಿನ್ನ ಮಾತಿನ ಶೈಲಿಯಿಂದ, ನಿನ್ನ ಧ್ವನಿಯಿಂದ, ನಿನ್ನ ವಿಶ್ವಾಸದಿಂದ ಬರುತ್ತದೆ. ಸಂವಹನ ಕೌಶಲ್ಯ ಕಲಿತುಕೋ, ಅದು ನಿನ್ನ ಬಿಸ್ನೆಸ್ಗೆ ಜೀವ ಕೊಡುತ್ತದೆ. ಆ ಮಾತು ವೀರುನ ಹೃದಯಕ್ಕೆ ತಟ್ಟಿತು. ಅವನು ತೀರ್ಮಾನಿಸಿದ, ಪ್ರತಿದಿನ ಮಾತನಾಡುವ ಅಭ್ಯಾಸ ಮಾಡಬೇಕು. ಪ್ರತಿದಿನ ಕನ್ನಡದಲ್ಲಿ ಕನ್ನಡಿಯ ಮುಂದೆ ನಿಂತು ತನ್ನ ಬಿಸ್ನೆಸ್ ಪ್ರೆಸೆಂಟೇಷನ್ ಹೇಳಲು ಶುರು ಮಾಡಿದ. ವಾಟ್ಸಾಪ್ ಕಾಲ್ನಲ್ಲಿ ಸ್ನೇಹಿತರೊಂದಿಗೆ ಅಭ್ಯಾಸ ಮಾಡಿದ. ಯಾರಾದರೂ ಪ್ರಾಡಕ್ಟ್ಸ್ ಕೇಳಿದಾಗ ಕಥೆಯಾಗಿ ವಿವರಿಸಲು ಕಲಿತ. ಅವನು ಒಂದು ವಿಧಾನ ಕಲಿತ: ಕಥೆ ಹೇಳು, ಮಾರಾಟ ಮಾಡಬೇಡ. ಅಂದರೆ ಬಿಸ್ನೆಸ್ ಅಥವಾ ಪ್ರಾಡಕ್ಟ್ಸ್ದ ಬಗ್ಗೆ ಬೋಧಿಸುವುದಕ್ಕಿಂತ ಅನುಭವ ಹಂಚಿಕೊಳ್ಳಬೇಕು ಎಂದು ತಿಳಿದ. ಕೆಲ ತಿಂಗಳ ನಂತರ ವೀರು ಒಂದು ಸಣ್ಣ ಹಾಲ್ನಲ್ಲಿ 10 ಜನರ ಮುಂದೆ ಬಿಸ್ನೆಸ್ ಪ್ರೆಸೆಂಟೇಷನ್ ನೀಡಿದ. ಆತ ನಡುಗಿದರೂ ನಗುತ್ತಾ ಆರಂಭಿಸಿದ. ಮೊದಲು ತನ್ನ ಜೀವನದ ಕತೆ ಹೇಳಿದ. ನಾನು ನಿಮ್ಮಂತೆಯೇ ಕೆಲಸ ಹುಡುಕುತ್ತಿದ್ದ ಯುವಕ. ಆದರೆ ಮೋದಿಕೇರ್ ನನಗೆ ಆತ್ಮವಿಶ್ವಾಸ ಕೊಟ್ಟಿತು. ಜನರು ತಲೆಯಾಡಿಸಿದರು. ಆ ದಿನದ ನಂತರ ವೀರುಗೆ ಹೊಸ ಟೀಮ್ ಸಿಕ್ಕಿತು. ಜನರು ಅವನ ಮಾತಿನ ಶೈಲಿಯಿಂದ ಪ್ರೇರೇಪಿತರಾದರು. ಇಂದು ವೀರು ಹೇಳುತ್ತಾನೆ, ಮೋದಿಕೇರ್ನಲ್ಲಿ ಹಣಕ್ಕಿಂತ ಮೊದಲು ಬೆಳೆಯಬೇಕಾದದ್ದು ನಮ್ಮ ಮಾತಿನ ಕೌಶಲ್ಯ. ನೀನು ಮಾತಿನ ಮಾಸ್ಟರ್ ಆದರೆ ಬಿಸ್ನೆಸ್ ಸ್ವಯಂ ಬೆಳೆಯುತ್ತದೆ. ಮೋದಿಕೇರ್ನಲ್ಲಿ ಯಶಸ್ಸು ಬಯಸುವವರು ಕೇವಲ ಪ್ಲಾನ್ ಕಲಿಯಬೇಡಿ, ಮಾತು ಕಲಿಯಿರಿ, ಮನಗೆಲ್ಲಿರಿ. ಸಂವಹನ ಕೌಶಲ್ಯವೇ ವಿಶ್ವಾಸದ ಬೀಜ, ಬೆಳವಣಿಗೆಯ ಬುನಾದಿ ಮತ್ತು ಯಶಸ್ಸಿನ ಕೀಲಿ.